ಇದು ನಮ್ಮ ಊರಲ್ಲಿ ಅನ್ನದಾನ ಹಾಕುವುದು. ನಮ್ಮ ಅಕ್ಕನ ಮಗಳು ಭಾರಿ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇದು ಬಂದು ನಾವು ದೇವಸ್ಥಾನಕ್ಕೆ ಅನ್ನದಾನ ಮಾಡ್ತಾ ಇದ್ದೀವಿ. ಎಲ್ಲರೂ ನೋಡಿ. ಇದು ಹೆಚ್ಚಿನ ಸಂಖ್ಯೆಯಿಂದ ಎಲ್ಲರಿಗೂ ನಾವು ಹಳ್ಳಿ ಸ್ಟೈಲಲ್ಲಿ ಅಡುಗೆ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಇದಿನ್ನೂ ಐತೆ, ನಿಮಗೆಲ್ಲ ಹಾಕ್ತೀನಿ, ಏನೇನು ಬೇಕೆಲ್ಲ ಮಾಡ್ತೀನಿ. ಒಟ್ಟು ಒಂದು ನಾಲ್ಕೈದು ಐಟಮು. ನಮ್ಮ ಅಕ್ಕನ ಮಗಳನ್ನ ಆವಾಗ ಅವಾಗ ಕರೆದೆ, ಬಟ್ ಇವರು ಬರ್ದೇನೆ ಹೋಗ್ಬಿಟ್ರು. ಬಟ್ ಇವಾಗ ಬಂದು ಮಾಡ್ತಾ ಇದ್ದಾರೆ ಇಲ್ಲಿ. ಇಲ್ಲಿ ನೋಡಿ ಬಾಳೆಕಾಯಿ, ಇದೇನಂದ್ರೆ ಕಲ್ಲೆ ಹುಲಿ ಅಂದ್ರೆ ಗೊತ್ತ, ಒಬ್ಬೊಬ್ರು ಗೊತ್ತಾಗುತ್ತೆ, ಒಬ್ಬೊಬ್ರು ಗೊತ್ತಾಗಲ್ಲ. ಮತ್ತೆ ಇಲ್ಲಿ ನೋಡಿ ಬಾಳೆಕಾಯಿನ ಕಟ್ ಮಾಡ್ತಾ ಇದ್ದಾರೆ, ಮತ್ತೆ ಇಲ್ಲಿ ಪಿಟ್ ಮಾಡ್ತಾ ಇದ್ದಾರೆ, ಮತ್ತೆ ಇಲ್ಲಿ ಚಿಗರ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಇವರೇ ಭಟ್ರು, ನೋಡ್ಕೊಬಿಡಿ ಇವರು. ಸೂಷ್ಟೆ ಸುಮಾರು ಎಷ್ಟೇ ಡಮರು ಇವರು. ಭಟ್ರುಗಳು ಎಲ್ಲ ಹ್ಮ್ ಹೆಂಗ್ ಮಾಡ್ತಾ ಇದೀವಿ ನೋಡಿ. ಅಲ್ಲಿ ಬೇರೆ ಬೇಲೆ ಏನು ಕಿಚಪುಚ ಕಿಚಪುಚ ಅಂತ ಇದು ಮಾಡ್ತಾ ಇದೆ, ಕಿಚಪುಚ ಕಿಚಪುಚ ಅಂತ ಮಾಡ್ತಾ ಇದೆ ಇಲ್ಲಿ. ಆ ಇಲ್ಲಿ ಕೂಡ ನೋಡಿ, ನಾವೆಲ್ಲ ಒಂದೇ ಗ್ರೂಪು, ಮತ್ತೆ ಎಲ್ಲರಿಗೂ ಶೇರ್ ಮಾಡಿ. ನುಗ್ಗೆಕಾಯಿ ನಮಗೆ, ಬದನೆಕಾಯಿ ಹೆಣ್ಮಕ್ಳಿಗೆ. ಆ ಇಲ್ಲಿ ನೋಡಿ, ಇದು ತೆಂಗಿನಕಾಯಿ, ಇದನ್ನು ಕೂಡ ನಾವು ಸಾಂಬಾರ್ಗೆ ಹಾಕ್ತೀವಿ. ಮತ್ತೆ ಇದೆಲ್ಲ ಐಟಮು ಸಿಕ್ಕಾಪಟ್ಟೆ ಐಟಮ್ ಎಲ್ಲ ತಗೊಬಂದು ಮಾಡಿದ್ದೀವಿ. ಹಾ, ಸಮಯ ಮಾಸ್ಟರ್ ನೋಡಿ, ಇವ್ರು ನೋಡ್ತಾರೆ ಎಷ್ಟು ದಬ್ಬ ಇವರು ಅದ್ಭುತವಾದ ಸಮಯ ಮಾಡ್ತಾರೆ. ಅನ್ನೋ ಸುಮಾರು ಸಮಯ ಕೊಟ್ಬಿಡೋಣ ಅಲ್ಲಿ. ಹಾ, ಅವ್ರು ನೋಡಿ ಎಷ್ಟು ಚೆನ್ನಾಗಿ ನೆಗಿತಾರೆ ಅಂತ. ಅಲ್ಲಿ ಚೆನ್ನಾಗಿದೆ ಅವರು. ಎಲ್ಲ ಸೇಮಿಯಾ ಪ್ಯಾಕೆಟ್, ಸೇಮಿಯಾ ಪಾಯಸ, ಪಾಯಸ ಮಾಡೋಕ್ಕೆ ಪಾಯಸ ರೀ. ಸೂಸ್ತೆ ಸುಮಾರು ಎಷ್ಟೇ ಡಮಾರು ಪಾಯಸ. ಹ್ಮ್ ಹಪ್ಪಳ ಹಪ್ಪಳ ಮಾಡ್ತಾ ಇದ್ದೀವಿ. ಹಾ, ನುಗ್ಗೆಕಾಯಿ ಏನು ರುಚಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಮೆಣಸಿನ್ಕಾಯಿ ಅಂದ್ರೆ ಖಾರ ಆಗುತ್ತೆ. ಬಾಳೆಕಾಯಿ ಠಾಣ್ ಠಾಣ್ ಠಕ ಠಾಣ್ ಠಾಣ್.
ಬಾಳೆಕಾಯಿ ಪಲ್ಯ.
ಇದು ಪಲ್ಯ ಅಲ್ಲ, ವಿಡಿಯೋದ ಇದು ಬಟಾಣಿ, ಬಟಾಣಿ. ಓ ಮೈ ಗಾಡ್, this is ಬಟಾಣಿ. ಆಮೇಲೆ ತಲೆ ಹೋಳಿಗೆ ನೋಡಿ, ಇಲ್ಲಿ ಇಲ್ಲಿ ಇಲ್ಲ ಐತೆ ನೋಡಿ.
ತಲೆ ಹುಳಿಗೆ.
ಮತ್ತು ಹಸಿರು ಬಟಾಣಿ ಕೂಡ ಇದ್ರಲ್ಲಿ ಮಿಕ್ಸ್ ಮಾಡಿದ್ದೀವಿ. ಮತ್ತೆ ಇದ್ರಲ್ಲಿ ಸ್ವಲ್ಪ ರಾಗಿ ಕೂಡ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿದ್ದೀವಿ ಇದರಲ್ಲಿ. ಇದು ಚೆನ್ನಾಗಿರುತ್ತಂತೆ, ಆ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಇದು ದೇವರಿಗೆ ಅನ್ನದಾನ ಮಾಡೋಕ್ಕೆ ಈ ಬಟಾಣಿ ಕೂಡ ನಾವು ರೆಡಿ ಮಾಡಿದ್ವಿ.
ಮಕ್ಕಳ ದೇವಸ್ಥಾನ.
ಹಾ ನೋಡಿ, ಇವನು ಇಲ್ಲಿದ ನೋಡಿ, ಇವನು ತಿಮ್ಮಪ್ಪ, ಇವನು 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 ಸಾಧಾರಣ ತಿಮ್ಮಪ್ಪ ಅಲ್ಲ. ಭಟ್ರವರು ನಿನ್ ವಿಡಿಯೋ ಎಲ್ಲ ಮಾಡ್ತಾರೆ ನೋಡ್ಬಿಟ್ಟು ನಿಮ್ದು ಯಾವ್ದು ಇನ್ಸ್ಟಾಗ್ರಾಮು, ಯಾವುದು ಫೇಸ್ಬುಕ್ಕು, ಯಾವುದು ಆ ಯೂಟ್ಯೂಬ್ ಅಂತ ಕೇಳ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಕ್ಲಿಕ್ ಮಾಡಿ ಅವ್ರಿಗೆಲ್ಲ ಫಾಲೋ ಮಾಡ್ಕೊಟ್ಬಿಡ್ತೀನಿ. ನೋಡಿ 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 ಇವರೇ ನೋಡಿ. ಓಹೋ, ಅನ್ನ ತುಂಬಾ trending. ಎಲ್ಲ ಅಡುಗೆ ಮಾಡ್ಬಿಟ್ಟು ಇಲ್ಲಿ ನೋಡಿ, ತಿಮ್ಮಪ್ಪ ಹೊಡಿತಾನೆ, ಬೊಮ್ಮಪ್ಪ ಹಿಡಿತಾನೆ.
ಇಲ್ಲಿದ ನೋಡಿ, ಇವನು ಭಾರಿ ಅದ್ಭುತವಾದ ಹುಡುಗ ಇವನು. ನೋಡಿ ಬೊಮ್ಮನ ಹೊಡಿತಾರೆ ನೋಡಿ ಇವಾಗ. ಸಿಕ್ಸು ಓ ಫೋರು. I camera ಮೇಲೆ ಬೀಸಾಕ್ಬಿಟ್ಬಿಡ್ರು ನೋಡಿ. ಇವರೇ ವೆಟ್ಟಿ ಪುಲ್ತಿ ವೀರಸ್ವಾಮಿ ಅವರು. ಅಡಿರ ಸಿಕ್ಸು. ಹಾಗೆ ಇದೆಲ್ಲ ಅನ್ನದಾನ ಮಾಡ್ಬಿಟ್ಟು ಕೆಲಸ ಮಾಡ್ಬಿಟ್ಟು ಸಿಗ ಸಿಗಾರ್ ಅಂತ ನೋಡಿ ನಾನು ಹೊಡೆದೆ ನೋಡಿ ಸಿಕ್ಸ್. ಇವಾಗ ಅನ್ನದಾನ ಮಾಡ್ಬಿಟ್ಟು ಎಲ್ಲ ಸ್ವಲ್ಪ ಕೆಲಸ ಮಾಡ್ಬಿಟ್ಟು ಮಕ್ಕಳು ರಿಲ್ಯಾಕ್ಸ್ ಮಾಡ್ಕೊಂಡಿದ್ದಾರೆ ನೋಡಿ. ಇವರೇ ನಮ್ಮ ಹೆಸರು ಬೊಮ್ಮಣ್ಣ ಅಂತವ್ರು ಇವ್ರ ಹೆಸರು. ಆ ನಮ್ಮ ಗುರು ತುಂಬಾ ಹಣ ನೀನು ಬಾಣ ಒಂದು ಹೊಡಿಯೋಣ ಅಂತ ಹೇಳಿದ್ದಾರೆ. ನಾನಿವಾಗ ಹೊಡಿತೀನಿ, ಹೆಂಗಿದೆ ಅಂತ ಇದು ಮಾಡಿ. ಹಾ ಡನ್. ಹಾ ಹಾ ಹಾ
ತಕ್ಕಡಿ.
ಹಾ ನೋಡ್ಕೊಡ್ರಿ, ಹೊಡಿತೀನಿ ನೋಡ್ರಿ. ಹಾ ಓ ಹಾ ತುಂಬಾ ಸುಸ್ತಾಯ್ತಪ್ಪ ನನಗೆ. ಆ ಹುಡುಗನ್ ತರ್ಸೋನು. ಹೊಡಿಯ ಹೊಡಿಯ ಹೊಡಿಯ. ಏ ಹಾ ಹೊಡಿಯ ಹಾ ಹೊಡಿಯ.
ನಿನ್ ಗೆಡ್ಡೆ ಕಾಣಿಸ್ತವೆ, ಸ್ವಲ್ಪ ಮುಚ್ಚು.
ಎಲ್ಲ ಚಡ್ಡಿ ಚಡ್ಡಿ ಬರ ಕಾಣಿಸ್ತದೆ, ಮುಚ್ಚು ಅಂತಾರೆ ನಮ್ಮ ಮಗ ಬರೇ. ಆಯ್ತು ಮುಚ್ಬಿಡ್ತೀನಿ ಅಣ್ಣ. ಒಂದು ಗ್ಯಾಸ್ ಖಾಲಿ ಆಗ್ಬಿಡ್ತು, ಮತ್ತೆ ಎರಡನೇ ಗ್ಯಾಸು ತಗೊಂಡು ಹೋಯ್ತಾ ಇದ್ದೀನಿ. ಫುಲ್ ಗುಡ್ಡೆ ಮೇಲೆ ಇಂದ ಕೆಳಗಡೆ ನಾನು ಹೆಗಲ ಮೇಲೆ ಐತೆ ಗ್ಯಾಸು. ನಾವೆಲ್ಲ ಅಡುಗೆನೆಲ್ಲ ತಿನ್ಬಿಟ್ಟು ಬಿಡ್ತೀವಿ ಒಂದು ಊಸು. ಇದು ಕೆಲವು ದಿನಗಳಲ್ಲಿ ಸಾಂಬಾರು ರೆಡಿ ಮಾಡ್ತಾ ಇದ್ದೀವಿ. ಭಟ್ರದೇನೋ ಎತ್ತು ಹಾಕ್ತಾ ಇದ್ದಾರೆ, ತರಕಾರಿನೆಲ್ಲ ಎತ್ತು ಕಟ್ ಮಾಡಿ ಹಾಕ್ತಾ ಇದ್ದಾರೆ. ನಾವು ಅದನ್ನು ಫಿಟ್ ಮಾಡಿ ತಿಂತಾ ಇರೋದು ರಪ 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 ಅಂತ. ಎಲ್ಲ ಕೆಲಸಗಳು ಮುಗೀತು, ಎಲ್ಲ ಕಟ್ ಮಾಡಿ ಅಡುಗೆ ಮಾಡಕ್ ಬೇಕು ಗ್ಯಾಸು ಅಣ್ಣ, ಅಡುಗೆ ಮಾಡಕ್ ಬೇಕು ಗ್ಯಾಸು. ಅದೆಲ್ಲ ತಿನ್ಬಿಟ್ಟು ಬಿಡ್ತಾರಲ್ಲ ಒಂದು ಊಸು, ಅದಕ್ಕೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ನೋಡಿ ಇಲ್ಲಿ ನೋಡಿ, ಇದನ್ನ ನೋಡಕ್ ನೋಡಿ ಎಷ್ಟು ಜನ. Wow beautiful. ಇಲ್ಲಿ ನೋಡಿ, ಇಲ್ಲೊಬ್ರು ನೋಡಿ ಇಲ್ಲಿ ಎಲ್ಲ ಇವ್ರು ನೋಡಕ್ಕೆ ಇವರೆಲ್ಲ ಬಂದಿರೋದಿಲ್ಲಿ. ಇವರು ಆವಾಗಿಂದ trending ಅಲ್ಲಿ ಇಲ್ಲೇ ಇದ್ದಾರೆ ನೋಡಿ. ಅಲ್ಲೊಬ್ರು ಬಂದ್ರು, ಇಲ್ಲೊಬ್ರು ನೋಡಿ ಕಟ್ ಮಾಡಿ ನಾಯಿಗೆ ಫಿಟ್ ಮಾಡಿ ಮಾಡೋ ತರ ಇದ್ದಾರೆ ಇವರು.
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿ ಇವ್ರ ಹೆಸರು ತಿಮ್ಮಣ್ಣ.
ಪುಟ್ಟಣ್ಣ
ಅಣ್ಣ ನೋಡಿದ್ರಲ್ಲ ಅಣ್ಣ, ಅಣ್ಣ ಹುಡುಗಿರು ಮದುವೆ ಆದ್ಮೇಲೆ ಹಾಕ್ತಾರೆ ಆಂಟಿ. ಅಣ್ಣ ಹುಡುಗಿರು ಮದುವೆ ಆದ್ಮೇಲೆ ಹಾಕ್ತಾರೆ ಆಂಟಿ. ಇವ್ರಿಗೆಲ್ಲ ಕೂತಿದಾರಲ್ಲ ಇವಾಗ ಅರ್ಜೆಂಟಾಗಿ ಬೇಕು ಒಂದು ಅರ್ಧ ನೈಟಿ. ಏನ್ ಮಾಡೋದಣ್ಣ ಹಬ್ಬದ ಟೈಮಲ್ಲಿ. ನಮ್ಮ ಪನಾತಿ ಬಂದ್ರು, ಅಡ್ಗೆ ರೆಡಿನ ಅಂತ ಕೇಳಕ್ಕೆ ಬಂದಿದ್ದಾರೆ. ಮತ್ತೆ ನೋಡಿ ಇಲ್ಲಿರೋರ್ನ ಸಿದ್ದರಾಮಯ್ಯನ ಕೂಡ ಕೈಯಲ್ಲಿ ಹಿಡಿದ್ಬೋದು, ಬಸವರಾಜ್ ಬೊಮ್ಮಾಯಿಯವ್ರನ್ನ ಕೂಡ ನಾವು ಕೈಯಲ್ಲಿ ಹಿಡ್ಕೊ ಬಂದ್ಬಿಡ್ಬೋದು. ನೋಡಿ ಇವರು ಮಾತ್ರ ಕೈಯಲ್ಲಿ ಹಿಡಿಯಕ್ಕಾಗಲ್ಲ, ಯಾಕೆಂದ್ರೆ ಇವ್ರನ್ನ ಮಾತ್ರ ಕೈಯಲ್ಲಿ ಹಿಡಿಯಕ್ಕಾಗಲ್ಲ. ಇವ್ರಿಗೆ ಏನ್ ಮಾಡಕ್ ಕರ್ಕೊ ಬಂದಿದ್ದೀನಿ ಅಂದ್ರೆ ಮುದ್ದೆ ಮಾಡ್ಸಕ್ ಕರ್ಕೊ ಬಂದಿದ್ದೀನಿ. ಮುದ್ದೆ ಮುದ್ದೆ ರಾಗಿ ಮುದ್ದೆ ಮಾಡ್ಸಕ್ಕೆ ಇಲ್ಲಿ ಜಡ್ಸಕ್ಕೆ ಯಾರು ಇಲ್ಲ. ಮತ್ತೆ ನೋಡಿ ನಮ್ಮ ಪಣತಿ ಕೂಡ ಬಂದ್ರು ಇಲ್ಲಿ.
ಇವರೇ ನೋಡಿ ತಿಮ್ಮಣ್ಣ ಅಂತ ಇವ್ರ ಹೆಸರು. ಮತ್ತೆ ಇನ್ನೊಂದು ಐತೈತೆ ರಾಜ ಅಂತ, ಸೂಸ್ತೆ ಸುಮಾರು ಎಸ್ತೆ ಡಮರ್ ಇವರು. ಅಲ್ಲಿದ್ದಾರೆ ನೋಡಿ ಅವರು. ಅವ್ರನ್ನ ರಾಮಾಪುರದಲ್ಲಿಂದ ಕರ್ಕೊ ಬಂದಿದ್ದೀನಿ ರೀ. ಅಡಿಗೆ ಮುದ್ದೆ ಮಾಡಕ್ಕೆ ಜಾಡ್ಸಿ ಜಡ್ಸಕ್ಕೆ ರಾಮಾಪುರದಿಂದ ಕರ್ಕೊ ಬಂದಿದ್ದೀನಿ. ಆ ಇಲ್ಲ ಇಲ್ಲ ಇಲ್ಲ, ನೀನ್ ನೀನ್ ಮಾತಾಡ್ಬಿಡು ಮಾತಾಡ್ಬಿಡು ಮಾತಾಡ್ಬಿಡು. ಇವ್ರನ್ನ ಹಾಕಿದ್ರೆ ಸಾಕ್ರಿ, ಇವ್ರ ನಗುಗಂತಾನೆ ಎಲ್ಲ ಹೆಣ್ಮಕ್ಳು ಲೈನ್ ನಿಂತ್ಕೊಬಿಡ್ತಾರೆ. ಇವ್ರ ನಗು ನೋಡ್ಬೇಕಂತಾನೆ ಎಲ್ಲ ಲೈನ್ ಆಗಿ ನಿಂತ್ಕೊಬಿಡ್ತಾರೆ. ಇಲ್ಲಿ ಘಮ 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 ಅಂತ ಅಡಿಗೆ ರೆಡಿ ಆಗ್ತಾ ಇದೆ. ಬಟ್ಟೆ ಅಲ್ಲೆಲ್ಲ ಫುಲ್ ವೆಯ್ಟಿಂಗ್ ಅಲ್ಲಿ, ಜಾಸ್ತಿ ಫೀಲ್ಡಿಂಗ್ ಅಲ್ಲಿ ಇದ್ದಾರೆ. ಎಲ್ಲ ತಿನ್ಬಿಟ್ಟು ಕರಗಿಸ್ಬಿಟ್ಟು ಒಂದೇ ಸತಿಗೆ ಮಾಡೋಣ ಅಂತ. ಬಟ್ ಅಲ್ಲಿರೋರೆಲ್ಲ ಆಯ್ತು ಎಷ್ಟೊತ್ತಿಗಾಗುತ್ತೆ ಅಂತ ಕಾಯ್ತಾ ಇದ್ದಾರೆ. ಬಟ್ ಆಗೋದೇ ಇದೆ ಐದು ಗಂಟೆಗೆ. ಇಲ್ಲಿರೋರು ನೋಡಿ ಇವರೇ ತಿಮ್ಮಣ್ಣ. ಇವರು ಸೂಸ್ತೆ ಸುಮಾರು ಎಷ್ಟೇ ಡಮಾರ್. ಇವರು ರಾಮಾಪುರದಲ್ಲಿಂದ ಕರ್ಕೊ ಬಂದಿದ್ದೀನಿ ಅಡುಗೆ ಭಟ್ರು ಮಾಡೋಕ್ಕೆ. ಹುಡುಗರೆಲ್ಲ ಫುಲ್ ಫೀಲ್ಡಲ್ಲಿದ್ದಾರೆ. ಬಿಸಿ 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 ಅನ್ನ ಮಾಡ್ಕೊಬಿಡೋಣ ಅಂತ. ಬಟ್ ಐದು ಗಂಟೆಗೆ ಐದು ಗಂಟೆನೇ ಆಗೋದು, ಸ್ವಲ್ಪ ವೆಯ್ಟ್ ಮಾಡಿಸ್ಬೇಕು ಅವ್ರನ್ನ. ಅದಕ್ಕೆ ಕಬಡ್ಡಿ ಆಟ ಬಿಟ್ಟಿದ್ದೀನಿ. ಆ ಪಾತ್ರೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಇಲ್ಲಿಂದ ಇದಕ್ಕೆ ಶಿಫ್ಟ್ ಮಾಡಿ ನಮ್ಮ ಅಕ್ಕ ಚೇಂಜ್ ಮಾಡ್ತಾ ಇದ್ದಾರೆ. ಮತ್ತೆ ನಾವೆಲ್ಲ ನೋಡ್ತಾ ಇದೀವಿ ಅಷ್ಟೇ, ನಾವೇನು ಕೆಲಸ ಯಾವುದು ಮಾಡಿಲ್ಲ. ಶಿಫ್ಟ್ ಮಾಡು ಶಿಫ್ಟ್ ಮಾಡು. ಇದು ದಂಡಪಿಂಡಗಳು, ಇದು ನಮ್ಮ ಮಾವ ದಂಡ ಪಿಂಡಗಳು. ನಮ್ಮ ಅಕ್ಕ ನೋಡಿ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ತೋರಿದ್ರೆ ಮುಗೀತಿಲ್ಲಿ. ಕಲ್ಲೆ ಹುಲ್ಲಿಗೆ ರೆಡಿ ಮಾಡಿದ್ರು ಭಟ್ರು. ಕಲ್ಲೆ ಹುಲ್ಲಿಗೆ ರೆಡಿ ಆಗಿದೆ ಇವಾಗ. ಮತ್ತೆ ಆ ಸಾಂಬಾರೆಲ್ಲ ಆಯ್ತು, ರೆಡಿ ಆಯ್ತು. ಕಲ್ಲೆ ಹುಲ್ಲಿಗೆ ಭಟ್ರು ಸ್ಪೀಡಾಗಿ ಮಾಡ್ತವ್ರೆ, ಎಲ್ಲ ಒರೆಸ್ತಾ ಇದ್ದಾರೆ ಇಲ್ಲಿ. ಆ ಏನೇನು ಕ್ಲೀನ್ ಮಾಡಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ಮತ್ತೆ ಚೂರು ಎಣ್ಣೆ ಹಾಕ್ತಾರೆ ನೋಡಿ ಇವಾಗ ಎಣ್ಣೆ. ಓ ಅವ್ರು ಎಣ್ಣೆ ಹಾಕ್ತಾರೋ ಇಲ್ವೋ, ಬಟ್ ಅಡ್ಗೆಗೆ ಮಾತ್ರ ಎಣ್ಣೆ ಹಾಕ್ಲೇಬೇಕಂತೆ. ಹಾಕಿದ್ರು ನೋಡಿ, ಹಾಕಿದ್ರು ನೋಡಿ, ಅದಾಗಲ್ವಂತೆ. ಸಿದ್ದರಾಮಯ್ಯ ಕೊಡೋ ನೈಂಟಿ ಆಗಲ್ವಂತೆ ಈ ಎಣ್ಣೆ. ಓಂ ಪಟ್ಟೆ ಲವಂಗಾಯ ನಮಃ, ಓಂ ಆ ಅದೇನು ದ್ರಾಕ್ಷಿಯಾಯ ನಮಃ, ಮತ್ತೆ ಓಂ ಮಹಾ ಅಲ್ಲ, ಓ ಧನಿಯಾ ಪುಡಿಯಾಯ ನಮಃ, ಧನಿಯಾ ಪುಡಿಯಾಯ ನಮಃ, ಓಂ ಧನಿಯಾ ಪುಡಿ ಆಯ ನಮಃ ಮಾಡ್ತಾ ಇದ್ದಾರೆ ಅವರು. ಆ ಓಂ ಕೊಂಡ ಬರ್ಸ್ತಾ ಇದ್ದಾರೆ ಇಲ್ಲಿ. ಭಟ್ರು ಫುಲ್ trending ಅಲ್ಲಿದ್ದಾರೆ.
ಸ್ವಲ್ಪ ಮುಖ ತೋರ್ಸೋಣ.
ಇಲ್ಲ ಹಿಡ್ದಿದಾರಲ್ಲ. ಹಾ ಹಿಡ್ದಿದ್ದಾರೆ, ಹಿಡ್ದಿದ್ದೀನಿ ಹಿಡ್ದಿದ್ದೀನಿ. ಅಣ್ಣ ನೋಡಕ್ಕೆ ಒಂದ್ ಸ್ವಲ್ಪ ಸ್ಟೈಲ್ ಆಗಿ ರಾಜ್ಕುಮಾರ್ ಕಂಡಾಗೆ ಕಾಣಿಸ್ತಾರಲ್ಲ. ಹಾ ಏನ್ ಅವ್ರು ಸ್ವಲ್ಪ ಮೆಲಿಸಾಗಿದ್ದಾರೆ, ಇವ್ರು ಸ್ವಲ್ಪ ದಪ್ಪ ಆಗಿದ್ದಾರೆ ಅಷ್ಟೇ. ಅವ್ರ ವಯಸ್ಸಾಗ್ಬಿಟ್ಟೈತೆ, ಇವ್ರು ವಯಸ್ಸಾಗಿಲ್ಲ ಅಷ್ಟೇ. ಕಲ್ಲೆ ಹುಲಿ ರೆಡಿ, ಕಲ್ಲೆ ಹುಲಿ ಬೇಯ್ತಾ ಇದೆ. ಮತ್ತೆ ಇಲ್ಲಿ ನೋಡಿ ಪಾಯಸಕ್ಕೂ ರೆಡಿ ಆಗ್ತಾ ಇದೆ. ಭಟ್ರು ತುಂಬಾ ಬ್ಯುಸಿಯಾಗಿ ಸುತ್ತಾಡ್ತಾ ಇದ್ದಾರೆ. ಹ್ಮ್ ಅಣ್ಣ, ಹುಡುಗಿರ್ಗೆ ಅಡಿಗೆ ಮಾಡಕ್ ಬೇಕು ಗ್ಯಾಸು. ಇದನ್ನೆಲ್ಲ ತಿನ್ಬಿಟ್ಟು ಬೆಳಗ್ಗೆ ಬಿಡ್ತೀವಿ ನಾವು ಊಸು, ಏನಂತೀರಾ?
ಭಟ್ರು ಅಷ್ಟೇ ಭಾರಿ ಬುದ್ಧಿವಂತವಂತ ಕೆಲಸ ಮಾಡ್ತಾರೆ ಅವರು. ಅವ್ರ ಸರ್ವಿಸ್ ಎಷ್ಟಂದ್ರೆ ಇಪ್ಪತ್ತು ವರ್ಷ ಆಯ್ತಾ? ಎಷ್ಟು ಸರ್ ನಿಮ್ಮ ಸರ್ವಿಸು?
ಈ ಕೆಲಸಕ್ಕೆ ಈ ಕೆಲಸಕ್ಕೆ ಬಂದು ನನಗೆ ಇಪ್ಪತ್ತೇಳು ಇಪ್ಪತ್ತೇಳು.
ಹಾಂ, ಇಪ್ಪತ್ತೇಳು ವರ್ಷ ಸರ್ವಿಸ್ ರೀ. ಆ ರೇಂಜ್ಗೆ ಭಟ್ರು ಮಾಡ್ತಾ ಇದ್ದಾರೆ. ಪಟ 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 ಅಂತ ಮಾಡ್ತಾರೆ. ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ, ಎಷ್ಟೊತ್ತಿಗಪ್ಪ ಅಡುಗೆ ತಿನ್ನೋದು, ನಾವೆತ್ತಗಪ್ಪ ಮಾಡೋದು ಅಂತ. ಬಟ್ ಐದು ಗಂಟೆ ಮೇಲೇನೆ ಎಲ್ಲ ರೆಡಿ. ಓ ಪಾಯಸಕ್ಕೆ ಗೋಧಿ ದ್ರಾಕ್ಷಿ ಎಲ್ಲ ಹಾಕಿ ಬೇಯಿಸಿ ಪಾಪ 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 ಅಂತ ಮಾಡ್ಬಿಟ್ಟವ್ರೆ. ಇನ್ನೇನು ಚಕ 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 ಅಂತ ನಾವು ಕುಡಿಬೇಕು ಅಷ್ಟೇ. ಅಂತೂ ಲಾಸ್ಟಾಗಿ ಮಾಡಿರೋದು ಮುದ್ದೆ ಮಾಡಿರೋದು ಭಟ್ರೆ ನೋಡಿ. ಇಲ್ಲೊಬ್ರು ಇದ್ದಾರೆ ನೋಡಿ, ಇಲ್ಲೊಬ್ರು ಇದ್ದಾರೆ ನೋಡಿ, ಅಲ್ಲಿ ಇಲ್ಲಿ ಲಾಸ್ಟ್ ಫೈನಲ್ ಮುದ್ದೆ ಮಾಡ್ತಾ ಇದ್ದೀವಿ. Oh my God, everything is separate. ಪೂಜೆಗೂ ಕೂಡ ನಮ್ಮ ಪೂಜಾರಿ ತಮ್ಮಡಿ ಅವರು ರೆಡಿ ಮಾಡ್ತಾ ಇದ್ದಾರೆ ಇವಾಗ. ನಮ್ಮ ರೆಡಿ ಆದಮೇಲೆ ನಮ್ಮ ಪೂಜೆ. ಮತ್ತೆ ನೋಡಿ ಇಲ್ಲೊಬ್ರು ಅಭಿಷೇಕ ಮಾಡ್ತಾ ಇದ್ದಾರೆ ಅವಲಕ್ಕಿದು. ಇದೊಂದು ಮಾಡಿದ್ರೆ ಫೈನಲ್ ಆಗಿ ಒಂದು ಪೂಜೆ ಮಾಡಿಬಿಟ್ಟು ಲಾಸ್ಟಲ್ಲಿ ತಿನ್ನೋದೆಯ ಬಾರ್ಸೋದೆ ಅಷ್ಟೇ. ಇಲ್ಲಿ ಒಬ್ಬರು ಏನೋ ಐಡಿಯಾ ಮಾಡ್ತಾ ಇದ್ದಾರೆ, ಬಟ್ ಹೇಗೆ ಏನು ಅಂತ ಇಲ್ಲಿ ನೋಡಿ ಎಲ್ಲಾರು ಅಲ್ಲಿ ನೋಡಿ ಏನ್ರ ಮಾಡೋಣ, ಎತ್ತರ ಮಾಡೋಣ, ಯಾವಾಗ್ಲ ತಿನ್ನೋಣ, ಏನ್ಲ ಮಾಡೋಣ ಅಂತ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ತಾಯಿ ಅಂತೂ ಇಂತೂ ಅಂತ ಬಕೆಟ್ನೆಲ್ಲ ಫುಲ್ ತೆಗೆದುಕೊಂಡಿದ್ದಾರೆ. ನಮ್ಮ ತಾಯಿ ಬಕೆಟ್ ಚೇಂಜ್ ಮಾಡ್ತಾವ್ರೆ. ಮತ್ತೆ ಆ ಕಡೆ ನಮ್ಮ ಹುಡುಗರೆಲ್ಲ ನೋಡು, ಓ ಇರ ಇರ ಒಂದ್ ಐದು ನಿಮಿಷ ತಡಿಲ್ಲ ಮಗ, ಎಲ್ಲ ಆಗೋಯ್ತದೆ ಅಂತ ಅವರೆಲ್ಲ ನೋಡ್ತಾರೆ. ನೋಡಿದ್ರಲ್ಲ, ನಾನು ವಿಡಿಯೋ ತೆಗ್ದಿರೋದು ಯಾರಿಗೂ ಗೊತ್ತಿಲ್ಲ, ಆ ಮಟ್ಟಕ್ಕೆ ತೆಗೆದುಬಿಟ್ಟಿದ್ದೀನಿ. ನೋಡೋಣ. ಅಂತೂ ಇಂತೂ ನಮ್ಮ ಜನ ಎಲ್ಲ ಬಂದರು ಪೂಜೆಗೆ. ಇನ್ನೇನೆಲ್ಲ ಪೂಜೆ ಮಾಡ್ಬಿಟ್ಟು ಪಟ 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 ಅಂತ ಹೋಗ್ತಿರೋದೆ ಅಲ್ಲ, ಏಯ್ ಪಟ ಪಟ ಅಂತ ಹೋಯ್ತಿರೋದೆ. ಅಂತೂ ಇಂತೂ ಪೂಜೆಗೆ ನಮ್ಮ ಮಿಸ್ಸಸ್ಸು ರೆಡಿಯಾಗಿದ್ದಾರೆ, ರೆಡಿಯಾಗಿ ಬಂದರು. ಮತ್ತೆ ಇಲ್ಲಿ ನಮ್ಮ ಅಕ್ಕ ತಂಗಿಯವರೆಲ್ಲ ರೆಡಿಯಾಗಿ ಪೂಜೆಗೆ ರೆಡಿಯಾಗಿದ್ದಾರೆ. ಪೂಜೆ ಆದ್ಮೇಲೆ ತಕ್ಷಣವೇ ಬಾರ್ಬಿಟ್ಟ ಬಾರ್ಸದೆಯಾ ಆ ಥರ ಕೇಳ್ತೀವಿ.